Hello guys, welcome back to my YouTube channel. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾವಿವತ್ತು ಹೋಗ್ತಾ ಇದ್ದೀವಿ ಜಯನಗರ್ ಫೋರ್ತ್ ಬ್ಲಾಕ್ಗೆ. ಯಾಕಂದರೆ birthday ಗೆ ಸ್ವಲ್ಪ ಡ್ರೆಸ್ ಶಾಪಿಂಗ್ ಮಾಡೋದಿದೆ ಅಂದ್ಬಿಟ್ಟು ನಾನು, ಅಕ್ಕ, ಸಂಜೋಣ, ಅಪ್ಪು ಮೂರು ಜನ ನಾಲ್ಕು ಜನನೂ ಹೋಗ್ತಾ ಇದ್ದೀವಿ. ಸೊ ಎಸ್, ಬನ್ನಿ ಹೋಗೋಣ.
ಆ್ಯಂಡ್ ಹೋಗ್ತಾ ದಾರಿಲಿ ಸುಟ್ಟಿ ಜೋಳನ ಸುಡ್ತಾಯಿದ್ರು. ನನಗೆ ಮತ್ತು ನಮ್ಮ ಅಕ್ಕನಿಗೆ ಸುಟ್ಟಿರೋ ಜೋಳ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಮ್ಮ ಭಾವ ನೋಡಿದ ತಕ್ಷಣವೇ ಗಾಡಿ ಸೈಡ್ಗೆ ಹಾಕಿದ್ರು ತೊಗೊಳ್ಳೋಣ ಅಂದ್ಬಿಟ್ಟು. ತುಂಬ ಖಾರ ಇತ್ತು ಗೈಸ್, ತಿನ್ನೋದಕ್ಕೂ ಆಗಿಲ್ಲ, ಅಷ್ಟು ಖಾರ ಇತ್ತು. ಆದರೂ ಬಿಡಲಿಲ್ಲ, ಚೆನ್ನಾಗಿ ಫುಲ್ಲು ಖಾಲಿ ಮಾಡಿದ್ವಿ.
ಹೇ ಏನ ಜೋಳ ಬೇಕಾ?
ಆ್ಯಂಡ್ ಅಪ್ಪು ಎಲ್ಲೇ ದೇವ್ರನ್ನ ನೋಡಲಿ, ಯಾವುದೇ ಸ್ಟ್ಯಾಚು ನೋಡಲಿ ಕೈ ಮುಗಿತಾನೆ. ಆ್ಯಂಡ್ ಅಲ್ಲಿ ಕೆಂಪೇಗೌಡರ ಸ್ಟ್ಯಾಚು ಇದೆಯಲ್ಲ, ಅದನ್ನು ನೋಡಿ ಕೈ ಮುಗಿತಾ ಇದ್ದ. ಸೊ ಎಸ್, ನಾವು ಹೊರಟ್ವಿ, ಅಲ್ಲಿಂದ ಜೋಳ ತಗೊಂಡು ಹೋದ್ವಿ.
ಅಪ್ಪು ನೋಡ್ರಿ ಗೈಸ್ ಹೆಂಗ್ ಆಡೇಳ್ತಾನೆ. ಇವಾಗ ಜಯನಗರ್ಗೆ ಹೋಗ್ತಾ ಇದ್ದೀವಿ ಬಟ್ಟೆ ತಗೊಳೋದಿಕ್ಕೆ. ಐ
ನಾನು ಅಕ್ಕ ಹಾಡು ಹೇಳ್ಕೊಂಡು ಹೋಗ್ತಾ ಇದ್ದರೆ ಅಪ್ಪುನು ನಮ್ಮ ಜೊತೆ ಸೇರ್ಕೊಂಡು ಹಾಡು ಹೇಳ್ತಾ ಇದ್ದ.
ಸೊ ಎಸ್, ಇವಾಗ ನಾವು ಹೋಗ್ತಾ ಇರೋದು ಜಯನಗರ್ ಫೋರ್ತ್ ಬ್ಲಾಕ್ಗೆ. ನಾನೇ ಹೇಳಿದೆ ಅಲ್ಲೇ ಹೋಗಿ ಬಟ್ಟೆ ತೊಗೊಳ್ಳೋಣ ಅಂತ, ಯಾಕಂದರೆ ಅಲ್ಲಿ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಕಮ್ಮಿ ಪ್ರೈಸು ಕೂಡ ಇರುತ್ತೆ ಅಂದ್ಬಿಟ್ಟು ಹೋದ್ವಿ, ಹೋಗಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಅಪ್ಪು ನೋಡಿ ಹೇಗೆ ಜೋಳ ತಿಂತಾ ಇದ್ದಾನೆ.
ಹಾ ಹ್ಮ್ ಹಾ ಖಾರ ಜಾಸ್ತಿ ಹಾಕೊಳ್ಳೋ. ಮಾಡ್ಕೊಳ್ಳಿ,
ಯಾವುದು ಎರಡು ಒಂದೇ ಕಾಸ್ಟ್, ಅದು ಅಷ್ಟು ಡಿಫ್ರೆನ್ಸ್ ಆಗತ್ತಾ?
ನೋಡ್ರಿ, ಒಂದ್ ತಗೊಳಕ್ ಬಂದು ನಾವ್ ಇಷ್ಟ ತಗೋತಾ ಇದೀವಿ.
ಅದಕ್ಕೆ ಮೇಡಮ್ ಇದರಲ್ಲಿ.
ಈ ತುಂಬ ಶಾಪ್ಗಳನ್ನ ಸುತ್ತಾಡಿದ್ವಿ, ಬಟ್ ನನಗೆಲ್ಲೂ ಇಷ್ಟ ಆಗಲಿಲ್ಲ ಮತ್ತು ನನಗೆಲ್ಲೂ ಸೂಟ್ ಆಗೋ ಥರ ಡ್ರೆಸ್ಸಸ್ ಸಿಗಲಿಲ್ಲ. ಫೈನಲಿ ನನಗೆ ಇಲ್ಲಿ ಸಿಕ್ತು. ಆ್ಯಂಡ್ ಒಂದು ತೊಗೊಳ್ಳೋಣ ಅಂತ ಬಂದು ನಾನು ಎರಡು ಜೊತೆ ತೊಗೊಂಡೆ. ಅಕ್ಕ ಸ್ವಲ್ಪ ಟಾಪ್ಸ್ ತೊಗೊಂಡ್ಲು, ಟೆಂಪಲ್ಗಳಿಗೆ ಬೇಕಾಗುತ್ತೆ ಅಂದ್ಬಿಟ್ಟು. ಒಳ್ಳೆ ಒಳ್ಳೆ ಕಲೆಕ್ಷನ್ಸು, ಬ್ಯಾಗ್ಸ್ ಎಲ್ಲ ತುಂಬ ಚೀಪ್ ರೇಟಲ್ಲಿ ಸಿಗುತ್ತೆ.
ಎಲ್ಲ ನೋಡು ನೀನು.
ಸೊ ನೀವೇನಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಜಯನಗರ್ ಫೋರ್ತ್ ಬ್ಲಾಕ್ಗೆ ಹೋಗಿ, ಖಂಡಿತ ಒಳ್ಳೆ ಕ್ವಾಲಿಟಿ ಆ್ಯಂಡ್ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಎಸ್,
ಸೊ ನಾನು ತೊಗೊಂಡಿದ್ದು ಎರಡು ಜೊತೆ ಬಟ್ಟೆ, ಒಂದು ವೈಟ್ ಕಲರು ಮತ್ತು ಯೆಲ್ಲೋ ಕಲರು. ಒಂದು ಫುಲ್ಲು ಅನಾರ್ಕಲಿ ಟೈಪ್ ತೊಗೊಂಡೆ, ಮತ್ತು ಇನ್ನೊಂದು ನಾರ್ಮಲ್ ಸಿಂಪಲ್ಲಾಗಿ ಒಂದು ಚೂಡಿದಾರ್ ಟೈಪ್ ತೊಗೊಂಡೆ. ನೋಡಿದ ತಕ್ಷಣವೇ ಆ ವೈಟ್ ಕಲರ್ ಡ್ರೆಸ್ ನಂಗೆ ತುಂಬಾ ಇಷ್ಟ ಆಯಿತು ಅಂದ್ಬಿಟ್ಟು ಅದೊಂದು ತೊಗೊಂಡೆ. ಸೊ ಎಸ್ ಗೈಸ್, ನೀವೇನಾದರೂ ತೊಗೊಳ್ಬೇಕು ಅಂತ ಇದ್ದರೆ ಕಮ್ಮಿ ಪ್ರೈಸಲ್ಲಿ, ಅದು ನಾವು ಹೋಗೋ ಟೈಮಲ್ಲಿ ಮಳೆ ಬೇರೆ ಸ್ಟಾರ್ಟ್ ಆಗಿದ್ದರಿಂದ ಎಲ್ಲೂ ಜಾಸ್ತಿ ನೋಡೋದಕ್ಕಾಗಿಲ್ಲ, ಅಪ್ಪು ಬೇರೆ ಇದ್ದಿದ್ದರಿಂದ. ಆ್ಯಂಡ್ ನಾವು ಡ್ರೆಸ್ನ ತೊಗೊಂಡು ಒನ್ ಅವರ್ ಅಷ್ಟೇ ನಾವು ತೊಗೊಂಡು ಸೀದಾ ನಾವು ಹೊರಟ್ಬಿಟ್ವಿ. ತುಂಬ ಬೇಗನೆ ನಾವೆಲ್ಲ ತೊಗೊಂಡು ಹೊರಟ್ಬಿಟ್ವಿ.
ನೋಡಲ್ಲಿ ಕೊನೆಗೂ ಮಾಡ್ಬಿಟ್ಟಿರ್ತಾನೆ ಅವ್ನು ವಿಡಿಯೋ ಅವನು.
ನಾನು ಮಾಡ್ಲಿ, ನಿಂತ್ಕೊಂಡು ಮಾಡ್ತೀನಿ ಈಗ.
ಆ್ಯಂಡ್ ಫುಲ್ಲು ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂತು ಗೈಸ್. ನಾವು ಹೋಗ್ತಾ ಇದ್ದಂಗೆ ಮಳೆ ತುಂಬಾ ಜೋರಾಗೋಯ್ತು. ಸೊ ಸೈಡಲ್ಲಿ ನಿಂತ್ಕೊಂಡು ಮತ್ತೆ ಒಂದು ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಮತ್ತೆ ಹೋದ್ವಿ. ಆ್ಯಂಡ್ ಲಕ್ಕಿಲಿ ಬೇಗನೆ ಬಟ್ಟೆ ಸಿಕ್ತು. ತೊಗೊಂಡು ನಾವು ಸೀದಾ ಒಂದು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಅಷ್ಟರಲ್ಲೇ ನಾವು ಮುಗಿಸ್ಕೊಂಡ್ಬಿಟ್ವಿ. ಮುಗಿಸ್ಕೊಂಡು ಸೀದಾ ಇನ್ನೊಂದು ಸ್ವಲ್ಪ ಕೆಲಸ ಇತ್ತು ಹೊರಗಡೆ ಇತ್ತು ಅಂದ್ಬಿಟ್ಟು ನಾವು ಸೀದಾ ಹಾಗೆ ವಾಪಸ್ ಬಂದುಬಿಟ್ವಿ.
ಅಪ್ಪು birthday ಮಾತ್ರ ಮಸ್ತಾಗಿರೋ ಬಟ್ಟೆ ತಗೋತೀನಿ ಈ ಸಲ ನಾನು. ಇಬ್ರು ಕೋಟ್ ಹೊಲಿಸ್ಬಿಡ್ತೀನಿ.
ಫೈನಲಿ ತಗೊಂಡಾಯ್ತು ಗೈಸ್, ಹೋಗ್ತಾ ಇದೀವಿ.
ನಂಗೆ ಗೌನ್ ಅಲ್ಲ, ಲಾಕ ಲಾಕ್ ಐತಲ್ಲ, ಒಂಥರ ಗೌನ್ ಟೈಪ್ ಅಲ್ಲಿ ತಗೋತೀನಿ, ಅಷ್ಟಕ್ಕೆ ಬರುತ್ತಲ್ಲ.
ಆ್ಯಂಡ್ ಪ್ರೈಸ್ ಬಂದು ಒಂದು ಡ್ರೆಸ್ಗೆ ಅರೌಂಡ್ ಏಯ್ಟ್ ಹಂಡ್ರೆಡ್ ಆಯಿತು. ಜಾಸ್ತಿ ಹೇಳಿದರು ಅವರು, ತೌಸಂಡ್ ಒನ್ ಫಿಫ್ಟಿ ಏನೋ ಆಯ್ತು ಹೇಳಿದ್ರು. ಬಟ್ ನಾವು ಕಮ್ಮಿ ಮಾಡಿಕೊಂಡು ಏಯ್ಟ್ ಹಂಡ್ರೆಡ್ಗೆ ಬಾರ್ಗಿನ್ ಮಾಡಿ ಅಷ್ಟು ಕಮ್ಮಿಗೆ ತೊಗೊಂಡ್ವಿ. ಸೊ ಟೋಟಲ್ ಎರಡು ಜೊತೆ ತೊಗೊಂಡ್ವಿ. ಅಪ್ಪುನು ಮಲ್ಕೊಂಡ್ಬಿಟ್ಟ, ಹೋಗ್ತಾ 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 ಅಪ್ಪುನು ಮಲ್ಕೊಂಡ್ಬಿಟ್ಟ. ಅಷ್ಟರಲ್ಲಿ ಮಳೆನೂ ಕಮ್ಮಿ ಆಯಿತು. ಸೊ ಹಾಗೆ ಹೊರಗಡೆ ಕೆಲಸನೂ ಇದ್ದಿದ್ದರಿಂದ ಅದನ್ನು ಮುಗಿಸ್ಕೊಂಡು ಒಟ್ಟಿಗೆ ಹೋಗಿಬಿಡೋಣ ಅಂತ ಅಂದ್ಬಿಟ್ಟು ಹಾಗೆ ಹೊರಟ್ವಿ ನಾವೂ. ಆ್ಯಂಡ್ ಆ್ಯಂಡ್ ಅಲ್ಲೆಲ್ಲ ಫುಲ್ಲು ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಸೊ ನಾನು ಯಾವ ಬಟ್ಟೆ ತೊಗೊಂಡೆ ಅನ್ನೋದು ನನಗೆ ನನ್ನ birthday ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ಮಿಸ್ ಮಾಡದೆ ನೋಡಿ ಗೈಸ್. ಫೈನಲಿ ನಾವು ಮನೆಗೆ ಬಂದ್ವಿ. ನಾವು ಮನೆಗೆ ಬರೋಷ್ಟರಲ್ಲಿ ಏಳು ಗಂಟೆ ಆಗೋಯಿತು. ಸೊ ತುಂಬ ಮಳೆ ಇದ್ದಿದ್ದರಿಂದ ನಾನು ವ್ಲಾಗ್ ಸರಿಯಾಗಿ ಮಾಡೋದಕ್ಕಾಗಿಲ್ಲ, ಸ್ವಲ್ಪ ಮಾತ್ರ ಮಾಡಿದೆ. ಮಳೆ ಬಂದಿದ್ದರಿಂದ ಅಲ್ಲಿ ಇನ್ನೊಂದು ಸ್ವಲ್ಪ ಹತ್ತಿರ ಹೋಗ್ತಿದ್ದಂಗೆ ಮಳೆ ಜೋರಾಗೋಯಿತು. ಸೊ ಸೈಡಲ್ಲಿ ನಿಂತ್ಕೊಂಡು ಅದಾದಮೇಲೆ ಒಂದು ಎರಡು ಮೂರು ಶಾಪ್ ಹುಡುಕಿದ್ಮೇಲೆ ಒಂದು ಶಾಪಲ್ಲಿ ಸಿಕ್ತು. ಎರಡು ಜೊತೆನೂ ಬಟ್ಟೆ ತೊಗೊಂಡೆ ಒಂದೇ ಶಾಪಲ್ಲೇ. ನಂಗೆ ತುಂಬಾ ಇಷ್ಟ ಆಯಿತು ಬಟ್ಟೆ. ಸೊ ಅಷ್ಟು ಕಮ್ಮಿ ಪ್ರೈಸ್ಗೆ ಬೆಸ್ಟ್ ಆಗಿರೋದೇ ಸಿಕ್ತು ಅಂತ ಖುಷಿ ಆಗ್ತಾಯಿದೆ. ಎಸ್ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, take care, bye. Acchu always loves you.